ನಮಸ್ಕಾರಪ್ಪ ಎಲ್ಲರಿಗೂ. ಭಾರತ ದೇಶದಾಗ ಏನೇನು ನಾಟಕ ನಡೆಸ್ಯಾರ ನೋಡ್ರಿ ಮೋದಿ ಸಾಹೇಬ್ರ. ಚುನಾವಣಾದಾಗ ಹೆಂಗೆ ಸೋಲಾಕತ್ತಾರಲ್ಲ, ಹಿಮಾಚಲ ಪ್ರದೇಶದಿಂದ ಬೈ ಎಲೆಕ್ಷನ್ದಾಗ ಸೋತು ಸುಣ್ಣ ಆದ್ಮೇಲೆ 10 ರೂಪಾಯಿ ಬೋನಸ್ ಕೊಡಾಕತ್ತಾರ, 5 ರೂಪಾಯಿ ಬೋನಸ್ ಕೊಡತ್ತಾರ. ಅಂದ್ರೆ ಏನ್ರಿ, ರಾವಣಗೆ ಅರ್ಕಾಸಿನ ಮಜ್ಜಿಗೆ ಕೊಡಾಕತ್ತಾರಲ್ಲ ಮೋದಿಯವ್ರ. ಎಷ್ಟು ನಂಬಿದ್ದು ರೀ ನಿಮಗೆ. ಇವತ್ತು 130 ಕೋಟಿ ಜನಸಂಖ್ಯೆ ನಿಮಗೆ ಉನ್ನತ ಸ್ಥಾನಕ್ಕೆ ತಂದರು. ನಿಮ್ಮ ಹಳಿ ವಿಡಿಯೋಗಳು ತೆಗೆದು ನೋಡಿದ್ರೆ ಏನೇನು ಮಾತಾಡೀರಿ ನೀವು, ಹೆಂಗೆ ಮಹಂಗಾಯಿ ಆಯಿತು, ಎಷ್ಟು ಬೆಲೆ ಏರಿಕೆ ಆಗೈತಿ, ಇಲ್ಲಿವರೆಗೆ ಪ್ರಧಾನಮಂತ್ರಿ ಬಂದಿಲ್ಲ ಅಂಥೇಳಿ ಮನಮೋಹನ್ ಸಿಂಗ್ ಸಾಹೇಬಗ ಹಿಗ್ಗ ಮುಗ್ಗ ತರಾಟೆಗೆ ತೊಗೊಂಡ್ರಿ. ಪೆಟ್ರೋಲ್ ಕಾ ರೇಟ್ ಐಸಾ ಹೋಂಗ ಕಿತ್ನಾ ಹೋಂಗ ಏನೇನು ನಾಟಕ ಆಡ್ರಿ ಡೊಂಬರಾಟ್ ನೀವು. ಅಮಿತ್ ಶಾ ಅಂತೂ ಕುಲ್ಲಂ ಕುಲ್ಲ ಹೇಳಿಬಿಟ್ಟ 15 ಲಕ್ಷ ಅಕೌಂಟ್ಗೆ ಹಾಕಂತ. ಅದೊಂದು ನಮ್ಮದು ಜುಮಲಾ ಐತ್ರಿ, ಒಂದು ಮಜಾಕ್ ಮಾಡಿದ್ವು ನಾವು. ಅಂದ್ರೆ ಏನ್ರಿ, ಹೊಟ್ಟೆ ಹಸದವಂಗ ರೊಟ್ಟಿ ಮ್ಯಾಲ ಕಟ್ಟವ್ರೆ ನೀವು. ನೀವು 10 ರೂಪಾಯಿ 5 ರೂಪಾಯಿ ಏನು ಎಬ್ಸಾಕತ್ತಿರಲ್ಲ, ಕಡಿಮೆ ಮಾಡಾಕತ್ತಿರಲ್ಲ. ಈಗ ಜನ ಏನು ವಿಚಾರ ಮಾಡೈತಿ ಗೊತ್ತೇನ್ರಿ, ಪೆಟ್ರೋಲ್ ರೇಟ್ 50-60 ರೂಪಾಯಿ ಆಗ್ಬೇಕಾದ್ರೆ ಇಡೀ ಭಾರತದಾಗ ಎಲ್ಲೆಲ್ಲಿ ಎಲೆಕ್ಷನ್ ಹಾಕೋ BJP ಸೋಲಿಸಿಬಿಡೋದು. ಸೋಲಿಸಿದ ಮೇಲೆ ಕರೆಕ್ಟ್ 50-60ಕ್ಕೆ ಬರ್ತೈತಿ. ಹಿಂಗಂದ ತಕ್ಷಣ ಏನಂತಾರೆ ಗೊತ್ತೈತೇನ್ರಿ ಅಂಧ ಭಕ್ತರೆ, ಮೋದಿನ ವಿರೋಧಿ ಚಾನಲ್ ಅಂತಾರೆ, ಕಾಂಗ್ರೆಸ್ದ ಪರವಾಗಿ ಚಾನಲ್ ಅಂತಾರೆ. ನಿನ್ನೆ 4-5 ಮಂದಿ ಹೇಳ್ಯಾರ BJP ಪರವಾದ ಚಾನಲ್ ನಿಮ್ಮದಂಥೇಳಿ. ಅಂದ್ರೆ ಏನು ಟೀಕಾ ಟಿಪ್ಪಣ ಮಾಡೋಕ್ಕೇನು ಸ್ವಾತಂತ್ರ್ಯ ಹಕ್ಕು ನಮಗೇನು ಎಲ್ಲರಿಯೋ ಹೆಂಗೇನ್ರಿ, ನಮಗೇನು ಶಕ್ತಿನ ಇಲ್ಲೋ ಹೇಳಾಕ? ತಪ್ಪುಗಳನ್ನ ಹುಡ್ಕಾಕನ ಲೋಕದ ಅಂಕು ಡೊಂಕುಗಳನ್ನ ತಿದ್ದಲಿಕ್ಕೆ ಪತ್ರಿಕಾ ರಂಗ 4ನೇ ಅಂಗ ಸಂವಿಧಾನದ. ಆದ್ರೆ ಜನ ತಿಳ್ಕೊಬೇಕಲ್ಲ, ಸಂವಿಧಾನ ಶಕ್ತಿ ಐತೆ ಅಂತೇಳಿ ಇವತ್ತು ನಾವು ಬದುಕೇವಿ. ಸಂವಿಧಾನ ಶಕ್ತಿ ಇರ್ತಿರ್ಕಿರ ಅಂದ್ರೆ ಇವತ್ತು ನಾವು ಹೋರಾಟ ಮಾಡ್ತಿದ್ವಿ, ಯಾವುದೋ ಪ್ರತಿಭಟನೆ ಮಾಡಕ್ಕೆ ಹಾಕೈತಿ, ಯಾವುದೋ ಸ್ಟ್ರೈಕ್ ಮಾಡಕ್ಕೆ ಹಾಕೈತಿ. ಸಂವಿಧಾನದ ಮುಖಾಂತರ ಪರವಾನಗಿ ತೆಗೆದುಕೊಂಡು ಪ್ರತಿಯೊಂದು ಎಲ್ಲಿ ಏನು ಧರಣಿ ಸತ್ಯಾಗ್ರಹ ಮಾಡೋ ಸಲುವಾಗಿ ಡಾಕ್ಟರ್ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಂವಿಧಾನದಾಗ ಬರೆದು ಕೊಟ್ಟಿದ್ದಾರೆ. ಇರ್ತಿರ್ಕಿಲ್ಲ ಅಂದ್ರೆ ಇವತ್ತು ಏನು ಮಾಡ್ತಿದ್ರಿ ಮೋದಿ, ಜೈಲಿಗೆ ಹಾಕಿ ಬಿಡ್ತಿದ್ರಿ ಎಲ್ಲಾರನು. ಅಂಥ ಕಾಲಾಪಾನಿ ಅಂತ ಜೈಲ್ ತಯಾರು ಮಾಡಾಕತ್ತೀರಿ ಇವ್ರು. ಇವ್ರಿಗೆ ಏನೈತಿ ಗೊತ್ತೈತೇನ್ರಿ, ಗರೀಬಿ ಹಠಾವೋ ಬೇಕಾಗೈತಿ ಇವ್ರಿಗೆ. ಅಂದ್ರೆ ಕೆಳಮಟ್ಟದವ್ರು ಏನದಾರಲ್ಲ ಅವ್ರ BJPಗೆ ಓಟ ಹಾಕೋದಿಲ್ಲ ಅಂತೇಳಿ ತಿಳ್ಕೊಂಡ ಇವ್ರನ್ನ ಹಠಾವ್ ಮಾಡಿಬಿಟ್ರೆ ಹೆಂಗ ನೋಡ್ರಿ. ಕೆಲವೊಂದು ಭಕ್ತ ಹೇಳ್ತಾರ 500 ರೂಪಾಯಿ ಆದ್ರೆ ನಾ ಪೆಟ್ರೋಲ್ ಹಾಕವ. ಅರೆ ಮತ್ತೊಂದು ಚಡ್ಡಿ ಹಾಕೋರು ಪುಣ್ಯಾತ್ಮ, ಅದ 500 ರೂಪಾಯಿದಾಗ 5 ಮಂದಿಗೆ ಪೆಟ್ರೋಲ್ ಹಾಕಿ ನೋಡೋನು, ಗೊತ್ತಾಕೈತಿ ನಿನ್ನ ಬೇವ್ರಿನ ಹಣ. ಏನು ಮಾತಾಡತ್ತೀರಿ, ಏನು ಜಿಗದಾಡಕತ್ತೀರಿ, ಏನು ಕುಣ್ದಾಡಕತ್ತೀರಿ? ಆರ್ಥಿಕ ಸ್ಥಿತಿ ಬರ್ಬಾದ್ ಮಾಡ್ರಿ. ದೇಶ ಇವತ್ತು ಛಿದ್ರ ಛಿದ್ರ ಆಗುವಂಥ ಪರಿಸ್ಥಿತಿ ಆತು. ಬಡವು ನೋಡ್ರ ಕೂಳಿಗಾಗಿ ಪರಿತಪನೆ ಮಾಡತಾನ, ಕೂಳ ಆಚೆಗಾಗಿ ಸಿಕ್ಕಲ್ಲಿ ತಿರ್ಗಾಡಕತ್ತಾನ. ಗಾಣದ ಎಣ್ಣೆ ರೇಟ, ಬ್ಯಾಳಿ, ಕಾಳ, ಪೆಟ್ರೋಲ, ಡೀಸೆಲ ಪ್ರತಿಯೊಂದು ವಸ್ತು ಎಲ್ಲಿ ಗಗನಕ್ಕೆ ಏರಿಸ್ತೀರಿ. ದೀಪಾವಳಿ ಬಂಪರ್ ಕೊಡುಗೆ ಆತ 10 ರೂಪಾಯಿನ ಕಿಶೆಲೆ ಕೊಟ್ರಿ ಯಪ್ಪ ನೀವು.
ನಮ್ಮ ತೆರಿಗೆ ಹಣದಾಗ, ನಮ್ಮ ತೆರಿಗೆದಾಗ ಖರ್ಚು ಮಾಡಿ 100 ಕೋಟಿಗೆ ಇವತ್ತು ನಾವು ಲಸಿಕೆ ಹಾಕಿದೀವಿ ಅಂತೇಳಿ ಘಂಟಾಘೋಷವಾಗಿ ಹೇಳ್ತೀರಿ ಉಚಿತ ಅಂತೇಳಿ. ಉಚಿತ ಅಂದ್ರೆ ಏನ್ರಿ ಸಾಹೇಬ್ರ? ನೀವೇನು ಮನೆಗಳಿಂದ ತಂದ್ರಿ? ಏನು ನೀವು RSS ಮತ್ತು ನಿಮ್ಮ ಸಂಘ ಪರಿವಾರದ ಆಸ್ತಿಗಳು ಮಾರಿ ತಂದಿಲ್ಲಿ 100 ಕೋಟಿ ಲಸಿಕೆ ಹಾಕಿರಿ? ಇಲ್ಲಲ್ಲ, ನಮ್ಮ ತೆರಿಗೆ ಹಣದಾಗನ ಖರ್ಚು ಹಾಕಿರಿ, ನಮ್ಮ ತೆರಿಗೆ ಹಣದಾಗನ ಕಂಪ್ನಿಗಳಿಗೆ ಆರ್ಡರ್ ಕೊಟ್ರಿ, ಅವ್ರು ಇಂಜೆಕ್ಷನ್ ಕೊಟ್ಟರು. ನೀವೇನು ಕೊಟ್ಟಿರಿ? ಸ್ವಂತ ನಿಮ್ಮ ಸ್ವಂತ ಪರಿಶ್ರಮದ ಏನು ಕೊಟ್ಟಿರೇನ? ಇದನ್ನು ಮಾತಾಡಂತ ಏನಾಕೈತಿ ರೀ? ಚುರುಕು ಭಾಳ ಆಕೈತಿ, ಭಾಳ ಚುರುಕು ಹತ್ತೈತಿ ರೀ ಮಾತಾಡಂತಲೇ. ಏನು ಮಾತಾಡ್ರು ಇವ್ರಿಗೆ ಒಟ್ಟು ಚುರುಕ. ಸತ್ಯ ಹೇಳೋ ನಮ್ಮ ಕರ್ತವ್ಯ ಐತಿ, ಸತ್ಯ ಹೇಳೋ ಸಲುವಾಗಿ ನಾವು ಬಂದೇವಿ, ಸತ್ಯಕ್ಕಾಗಿ ನಾವು ಪ್ರಾಣ ತ್ಯಾಗ ಮಾಡೋಕೆ ಸಾಧ್ಯ. ಪ್ರತಿಯೊಂದು ಸತ್ಯದ ಮುಖಾಂತರ 30 ವರ್ಷದಿಂದ ಸತ್ಯದ ಮುಖಾಂತರ ನಾವು ಹೋರಾಟ ಮಾಡ್ಕೊತ ಬಂದೇವಿ. ಎಂತಿಂಥ ಅಡ್ಡಿ ಆತಂಕಗಳನ್ನ ಮಾಡೋಕೆ ಪ್ರಯತ್ನ ಪಟ್ಟರು ನಾವು ಎದೆಗುಂದಲಿಲ್ಲ. ಆದ್ರೆ ದೇಶ ಇವತ್ತು ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಅವರ ಬಟ ಬಯಲು ಮಾಡ್ತೇವೆ. ಅವ್ರ ಜನ್ಮ, ಅವರು ಏನ ದೇಶನ 60 ವರ್ಷದಾಗ ಏನು ಅವರು ಸಾವಿರಾರು ಕೋಟಿ ಆಸ್ತಿ ಮಾಡಿದವ್ರ ಅಂದ್ರೆ ಅವ್ರಕ್ಕಿಂತ ಹೆಚ್ಚು ಮಾಡ್ಬೇಕು ಅನ್ನೋದು ನಿಮ್ಮದೇನು ವಿಚಾರ ಐತೇನ್ರಿ? ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 5 ರೂಪಾಯಿ ಗ್ಯಾಸ್ ಸಿಲಿಂಡರ್ ಹೆಚ್ಚಾತ್ರಿ. ಆವಾಗ ಸ್ಮೃತಿ ಇರಾನಿ, ಅಮ್ಮ ತಾಯಿ ಎಲ್ಲಿದೀಯಮ್ಮ ನೀ ಸ್ಮೃತಿ ಇರಾನಿ, ನಿನ್ನ ಮುಖಾನ ಕಾಣುವತ್ಲ. ಬೀದಿಗೆ ಬಂದು ಜಂತರ ಮಂತರದಾಗ ಉಪವಾಸ ಸತ್ಯಾಗ್ರಹ ಕೂತೆ 5 ರೂಪಾಯಿ ಹೆಚ್ಚು ಮಾಡಿದ್ರು ಪಾಪ ಅವರು. ಇವತ್ತೊಂದು 1000 ರೂಪಾಯಿ ಆಗೈತಿ. ಸ್ಮೃತಿ ಇರಾನಿ ಕೇಳ್ಕೋ. ಶೋಭಾ ಕರಂದ್ಲಾಜೆ ಎಲ್ಲಿದ್ದೀಯಮ್ಮ ತಾಯಿ? ಎಷ್ಟು ಮಾತಾಡ್ತಿದ್ರಿ ಜಿಗದಾಡಿ ಜಿಗದಾಡಿ. ನಿಮ್ಮಲ್ಲಿ ಬರೇ ಹಿಂದೂ ಮುಸ್ಲಿಂ ದ್ವೇಷದ ವಾತಾವರಣ ಬಿಟ್ರೆ ಮತ್ತೇನೂ ಇಲ್ಲ. ಇವರೆಲ್ಲರೂ ಒಂದಾದ್ರ ನಾವು ಮತ್ತು ಜೋಳಿಗೆ ಹಾಕೊಂಡು ಭಿಕ್ಷೆ ಬೇಡೋದನ ಅಂತೇಳಿ ನೀವು ತಿಳ್ಕೊಂಡ್ರೆ ಗೊತ್ತೈತಿ ನಿಮಗದ. ಅದರ ಸಲುವಾಗಿ ಜನರ ಗಮನ ಬೇರೆ ಕಡೆ ಸೆಳೆಯುವ ಸಲುವಾಗಿ ಯಾವುದೋ ಒಂದು ಸಣ್ಣ ಕ್ಷುಲ್ಲಕ ಘಟನೆಗಳನ್ನ ದೊಡ್ಡದಾಗಿ ಮಾಡಿ ಅಲ್ಲಿ ಹಿಂದೂ ಮುಸ್ಲಿಂ ಕೋಮು ದ್ವೇಷ ಮಾಡುವಂಥ ಕುತಂತ್ರತನ ನಿಮ್ಮ ಸರ್ಕಾರ ಮಾಡಾಕತೈತಿ. ಜನ ಇನ್ನು ಉಪಚುನಾವಣೆದಾಗ ಹೆಂಗೆ ನಿಮ್ಮ ಕಪಾಳಿಗೆ ಪಡ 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 ಬಡಿಯಾಕತ್ತಾರಲ್ಲ, ಇನ್ನು ಸ್ವಲ್ಪ ದಿವಸ ತಡೀರಿ, ಇನ್ನು ಎಲ್ಲ ನಿಮ್ಮದ ಇಡಗಂಟು ಜಪ್ತಾಗಿ ಇನ್ನು ಮೂಲಿ ಗುಂಪಾಕ್ಯರಿ. ಆವಾಗ ಇನ್ನು ನಿಮ್ಮ ಮ್ಯಾಲ IT ಇಡಿಗಳು ದಾಳಿ ಹಾಕಾವ. ಆವಾಗ ಎಲ್ಲೆಲ್ಲಿ ಮುಚ್ಕೊಳ್ಳೋರ್ದ್ರಿ, ಎಲ್ಲೆಲ್ಲಿ ಮುಚ್ಚಿಡೋರ್ದ್ರಿ? ನೋಟ್ ಬಂದಾಗ ಸಾವಿರಾರು ಕೋಟಿ ಬದಲಾವಣೆ ರೊಕ್ಕ ನೀವು ಮಾಡ್ಕೊಂಡ್ರಲ್ಲ, ಅದನ್ನೇನು ಹೇಳೋದಿಲ್ಲಲ್ಲ ನೀವು. TV5 ನೋಡ್ರಿ, ದೈನಂದಿನವಾಗಿ ಲಕ್ಷಾಂತರ ಕೋಟ್ಯಾಂತರ ಸಾರ್ವಜನಿಕರು ಇವತ್ತು ನಾ ಘಂಟಾಘೋಷವಾಗಿ ಹೇಳ್ತೇನೆ, ನಿಮಗೆ ದೇಶದ ಪರಿಸ್ಥಿತಿ, ರಾಜ್ಯದ ಆರ್ಥಿಕ ಸ್ಥಿತಿ, ಭಾರತ ದೇಶದ GDP ಏನು ವ್ಯತ್ಯಾಸ, ಎಲ್ಲ ಸಂಪೂರ್ಣವಾಗಿ ಎಳೆ ಎಳೆಯಾಗಿ ರಮಾಕಾಂತ್ TV5ದಾಗ ಹೇಳ್ತಾನ. ಆ ರಮಾಕಾಂತ್ TV5ದಾಗ ಹೇಳೋದು ಒಂದರೆ ತಪ್ಪು ಹುಡುಕಿ ಕೊಡ್ರಿ, ನಿಮ್ಮ ಗುಲಾಮ್ ಆಗ್ತೇವೆ ಅಂತ ಹೇಳ್ತಾನ. ಯಾಕಟ್ಟು ಶಕ್ತಿ ಅಟ್ಟು ದಾಖಲೆ ಆಧಾರಿತವಾಗಿ ಹೇಳ್ತಾನ. ಪ್ರತಿಯೊಂದು ದಾಖಲೆ ಆಧಾರ ಮೇಲೆ ಹೇಳ್ಬೇಕಾಕೈತಿ. ರಮಾಕಾಂತನ TV5ದಾಗ ನೋಡ್ರಿ, ಇವತ್ತು ಯಾವ ರೇಟ್ ಹೆಂಗೆ ಬೆಲೆ ಏರಾಕತೈತಿ, ಎಷ್ಟು ಬೆಲೆ ಏರಿಕೆದಿಂದ ತತ್ತರಿಸಿ ಹೊಂಟಾನ ಜನ, ಪ್ರತಿಯೊಂದಕ್ಕೂ ಯಾರು ಕಾರಣೀಭೂತರು ಅನ್ನೋದ ಎಳೆ ಎಳೆಯಾಗಿ ಹೇಳಾಕತ್ತಾನ. ಎಷ್ಟು ಜನರನ್ನ ಇನ್ನೂ ನರಳಿ ನರಳಿ ಸಾಯುವಂಗೆ ಮಾಡವ್ರಿ ನೀವು. ಆದ್ರೆ ಬಡವನ ಶಾಪ ಮಾತ್ರ ನಿಮಗೆ ತಗುಲುದನ. ಬಡವರ ಶಾಪದಿಂದ ನೀವು ನೋಡ್ರಿ ನಿಮ್ಮ ಪರಿಸ್ಥಿತಿ ಏನಾಕೈತಿ. ಇನ್ನು 3 ವರ್ಷ ಕಾಯ್ಬೇಕಾಕೈತಿ ನಾವು. ಮತ್ತು ದೇಶ ಹಳಿ ಕಾಲಕ್ಕೆ ಬರ್ಬೇಕಾದ್ರೆ ಹಳಿ ದಿವ್ಸಗಳ ಬೇಕನ್ನಾಕತ್ತಾರ ಜನ. ಗ್ಯಾಸ್ ಸಿಲಿಂಡರ್ಗಳ ಎಲ್ಲ ಹೊರಗೆ ಒಯ್ತಿನ ಮಟ್ಟ ಕಟ್ಗೆ ಒಲಿಗಳು ಬರುವುದಾವ. ಅದರ ಸಲುವಾಗಿ ಹಳ್ಳಿ ಹಳ್ಳಿ ಜವಾರಿ ಭಾಷೆದಾಗನ ಹಳಿ ಕಾಲದ ಪರಿಸ್ಥಿತಿಗಳು ಮತ್ತೆ ಬೇಕು ನಮಗೆ. ಆ ಮುಂದಿನ ಪೀಳಿಗೆಗೆ ನಾವು ತೋರಿಸ್ಬೇಕಂತೇಳಿ ಯಾಕೆ ಹೇಳಿನ ಗೊತ್ತೈತೇನ್ರನ? ಇನ್ನು ಮುಂದಾದ ಕಾಲ ಬರೋದು. ಖಾರ ಕುಟ್ಟು ಕಲ್ಬತ್ತ ಗಿಲ್ಬತ್ತ ಎಲ್ಲ ತೆಗೆದಿಡ್ರಿ. ಬೀಸು ಗಿರ್ಣಿಗಳೆಲ್ಲ ಮನ್ಯಾಗಿನೋ ಚಕ್ಕಿ ಗಿಕ್ಕಿ ಎಲ್ಲ ತೆಗೆದಿಡ್ರಿ. ಒಳಕಾಲಕ್ಕೆ ಹಾರಿ ಎಲ್ಲ ಇನ್ನು ಮುಂದೆ ಬರೋದು ಒಣಕಿ ಪಣಿಕಿ ಅವನ್ನೆಲ್ಲ ಇನ್ನು ತೆಗೆದಿಡ್ರಿ. ಇನ್ನು ಇವು ನಮ್ಮನ್ನ ಇನ್ನು ಹಂಗೆ ಬಿಡಂಗಿಲ್ಲ. ಇನ್ನು ಸ್ವಂತಕ್ಕೆ ನಾವು ಇನ್ನು ಬೀಸ್ಕೊಂತ ತಿನ್ನುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾನ. ಇದಕ್ಕೆಲ್ಲ ದೇಶದ ಅನ್ನದಾತನ ಮೊದಲು ಶಾಪ ಹತ್ತೈತಿ. ಇವತ್ತು ಅನ್ನದಾತ ರೈತನ ಪರಿಸ್ಥಿತಿ ಏನಾಗೈತಿ? 100ಕ್ಕೆ 70% ಪಾಪ ಅವ ಕೀಟನಾಶಕ ಬಡದ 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 ಶುಗರ್ BP ಆಗೈತಿ ಪಾಪ ಅವಂಗೂ ರೈತಗೆ. ರೈತ ನೋಡ್ರಿ, ಅವ ಎಷ್ಟು ದವಾಖಾನೆಗೆ ರೊಕ್ಕ ಹಾಕಾಕತ್ತಾನ ಗೊತ್ತೈತೇನ್ರಿ? ಯಾಕಂದ್ರೆ ಅಂಥ ಕೀಟನಾಶಕ ಕೊಡಾಕತ್ತೀರಿ. ಆ ಕೀಟನಾಶಕ ತೊಗೊಂಡು ಪಾಪ ಬೆಳೆ ಚಲೋ ಬರಲಿ, 4 ದುಡ್ಡು ನನಗೆ ಬರಲಿ, 2 ದುಡ್ಡು ನನ್ನ ಸಂಪಾದನೆ ಆಕೈತಿ, ನನ್ನ ಸಂಸಾರ ನಡೀತಿ, 2 ದುಡ್ಡು ಸರ್ಕಾರಕ್ಕೆ ನಾ ಕಂದಾಯ ಕಟ್ಟಬೇಕು ಅಂತೇಳಿ ಇಂಥ ಪರಿಸ್ಥಿತಿಯಾಗ ಅವ ಎಂಥ ಭಿಕಾರಿ ಆಗ್ಯಾನ ರೈತ ಪಾಪ. ಅವ ಕೀಟನಾಶಕ ಹೊಡೆದ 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 108 ರೋಗ ಮಾಡ್ಕೊಳಕತ್ತಾನು. ಇನ್ನು ಮುಂದೆ ನಮ್ಮ ಪರಿಸ್ಥಿತಿ ಏನಾಕೈತಿ, ದೇಶದ ಗತಿ? ಅದ್ರ ಸಲುವಾಗಿ ಆ ರಮಾಕಾಂತ್ ಮಾತಾಡಿದ್ದ ಒಂದು ವಿಡಿಯೋ ಮುದ್ದಾಮ್ ಹಾಕಾಕತ್ತನ್ರೆ. ಯಾಕಂದ್ರೆ ರಮಾಕಾಂತ್ ಹೇಳಿದ್ದ ಎಳೆ ಎಳೆಯಾಗಿ ಬಿಡಿ ಬಿಡಿಸಾಗಿ ಎರಡು ಚಂದ ಹೇಳ್ಯಾನ ನೋಡ್ರಿ. ಅದ್ರ ಸಲುವಾಗಿ ನೀವು ನಂಬರ್ 1 ಚಾನಲ್ ಫಾಲೋ ಮಾಡ್ಬೇಕ್ರಿಪ್ಪ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಡೆಯಿಂದ ಇಂಧನ ಸೆಸ್ ಇಳಿಕೆ ಆಗಿದೆ. ಪೆಟ್ರೋಲ್ ಟೋಟಲ್ ಆಗಿ ಅವರು 5 ರೂಪಾಯಿ ಇಳಿಸಿದ್ರು, ಇವರು 7 ರೂಪಾಯಿ ಇಳಿಸಿದ್ರು. ಹಾಗಾಗಿ ಓವರ್ ಆಲ್ ಆಗಿ 12 ರೂಪಾಯಿ ಇಳಿಕೆ ಆಗಿದೆ ಪೆಟ್ರೋಲ್ನ ಬೆಲೆ. ಓವರ್ ಆಲ್ ಆಗಿ ಇವರು ತೆರಿಗೆ ಇಳಿಸ್ತಾರಲ್ಲ ನೋಡಿ, ತೆರಿಗೆಯಲ್ಲಿ ಭಾರತ ವಿಶ್ವ ದಾಖಲೆ ಬರೆದಿದೆ. ವಿಶ್ವ ದಾಖಲೆ ಟೋಟಲ್ ಆಗಿ ಇವರು 469% ಅಷ್ಟು ತೆರಿಗೆಯನ್ನು ಹಾಕಿದಂತಹ ಏಕೈಕ ದೇಶ ಇಡೀ ವಿಶ್ವದಲ್ಲಿದ್ದರೆ ಅದು ನಮ್ಮ ದೇಶ ಮಾತ್ರ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಇವರು ಏರಿಸಿದ ಎಲ್ಲಿವರೆಗೂ ಅಂತ ಹೇಳಿದ್ರೆ 469%. ಅಂದರೆ ಇದೇ ಬ್ಯಾರಲ್ ಬೆಲೆ ಶೂನ್ಯಕ್ಕೆ ಇಳಿದಾಗಲೂ ಕೂಡ ಇವರು ಆ ಒಂದು ಲಾಭವನ್ನು ಭಾರತದ ಯಾವುದೇ ಪ್ರಜೆಗೆ ವರ್ಗಾಯಿಸಿರಲಿಲ್ಲ.
ದಾಹ, ತೆರಿಗೆ ಲೂಟಿ, ತೆರಿಗೆ ಲೂಟಿ ಕೋರ್ರಿವರು. ಅಷ್ಟು ತೆರಿಗೆಯನ್ನು ಹಾಕ್ತಾ ಇದ್ರು. ಜನ ನನ್ನ ಸಂಸಾರಕ್ಕೋಸ್ಕರ ದುಡಿಬೇಕಾ, ಸರ್ಕಾರಕ್ಕೋಸ್ಕರ ದುಡಿಬೇಕಾ ಅಂತ ಹೇಳಿ ಹೈರಾಣಾಗ್ಬಿಟ್ಟಿದ್ರು. ಆಗಲೂ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆ ಇಷ್ಟು ಮಾಡ್ತಾ ಇದ್ದೀರಿ? ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಮುಂದೆ ಮಾಡಿ ಮುಂದೆ ಮಾಡಿ ಅಂತಾರಾಷ್ಟ್ರೀಯ ದರಗಳಿಗೆ ಅನುಗುಣವಾಗಿ ನಾವು ಬೆಲೆ ಏರಿಸ್ತೀವಿ, ಬೆಲೆ ಇಳಿಸ್ತೀವಿ ಅಂತ ನೀವೇ ಮಾತನಾಡಿದ್ರಲ್ಲ ಸ್ವಾಮಿ, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ಕೋವಿಡ್ ಬಂತು, ತೈಲೋತ್ಪನ್ನ ರಾಷ್ಟ್ರಗಳು ಯಥೇಚ್ಛವಾಗಿ ತೈಲ ಸಂಗ್ರಹ ಆಗಿತ್ತು, ಅವ್ರಿಗೆ ಕೊಂಡ್ಕೊಳ್ಳಿಕ್ಕೆ ಜನ ಇರಲಿಲ್ಲ, ಎಲ್ಲ ಕಡೆ ಲಾಕ್ಡೌನ್ ಇತ್ತು ವಿಶ್ವದಲ್ಲಿ, ಮಾರಾಟ ಇರಲಿಲ್ಲ, ಬೆಲೆ ಬಿದ್ದು ಹೋಯಿತು, ಪಾತಾಳಕ್ಕೆ ತಲುಪ್ತು, ಝೀರೋ. ಏನಂದರೆ ನೀವು ಒಂದು ಸ್ವಲ್ಪ ನಿರ್ವಹಣಾ ವೆಚ್ಚ ಕೊಡಿ, ಅಲ್ಲಿ ಕೂಲಿ ಕೊಟ್ಬಿಡಿ, ಯಾವುದೋ ಡೀಲರ್ ಕಮಿಷನ್ ಕೊಟ್ಬಿಡಿ, ತೊಗೊಳ್ರಪ್ಪ ಒಂದು ಬ್ಯಾರಲ್, ಹೆಚ್ಚು ಕಡಿಮೆ 148ರಿಂದ 150 ಲೀಟ್ರ್ ಆಗುತ್ತೆ ಒಂದು ಬ್ಯಾರಲ್ ಅಂತ ಹೇಳಿದ್ರೆ ಅಷ್ಟು ಪೆಟ್ರೋಲ್ ಅಥವಾ ಡೀಸೆಲ್ ಅಥವಾ ಆಯಿಲ್ಗೆ ಅಥವಾ ಕ್ರೂಡ್ ಆಯಿಲ್ಗೆ, ಕಚ್ಚಾ ತೈಲಕ್ಕೆ ಇವ್ರು ಕೊಡ್ತಾ ಇದ್ದದ್ದು $18. $18 ಕೊಟ್ಟು ಕೊಂಡುಕೊಂಡು ಬಂದರು. ಭಾರತದ ತೈಲಾಗಾರಗಳಲ್ಲಿ ಚೆನ್ನಾಗೇ ಸಂಗ್ರಹ ಮಾಡಿಕೊಂಡ್ರು. ಸಂಗ್ರಹ ಮಾಡಿಕೊಂಡ್ರು ಕೂಡ ಜನಗಳಿಗೇನಾದರೂ ಇಳಿಸ್ತಾ ಇದ್ದಾರಾ? ಒಂದು 5 ರೂಪಾಯಿ ಇಳಿಸಿದ್ರಾ, 10 ರೂಪಾಯಿ ಇಳಿಸಿದ್ರಾ? ಏನೂ ಮಾಡಲಿಲ್ಲ. ಆಗ ಏರಿಸಿದ್ದೇ ಏರಿಸಿದ್ದು. ಕೋವಿಡ್ ಟೈಮಲ್ಲಿ ಎಲ್ಲರೂ ಮನೇಲಿದ್ರು ಸ್ವಾಮಿ, ಕೆಲಸ ಇರಲಿಲ್ಲ, ಕೆಲಸ ಹೋಗಿತ್ತು ಅಂತ ಕೂಡ ಜನ ಕೇಳಿಕೊಂಡ್ರು ಕೂಡ ನಯಾ ಪೈಸೆ ಇಳಿಸಿರ್ಲಿಲ್ಲ. ಏರ್ಸೋದೆಲ್ಲ ರೂಪಾಯಿಗಳಲ್ಲಿ ಆಯಿತಾ, ಏರಿಸಿದ್ದು ಏರಿಸಿದ್ದು ಪ್ರತಿದಿನ 39 ಪೈಸಾ, 40 ಪೈಸಾ, 50 ಪೈಸಾ, 90 ಪೈಸಾ ಏರಿಸ್ತಾನೇ ಬಂದರು. ಏರಿಸ್ತಾ ಬಂದು 71 ರೂಪಾಯಿ ಇತ್ತು ನೋಡಿ. 71 ರೂಪಾಯಿ ಇದ್ದಂಥ ಪೆಟ್ರೋಲ್ ಬೆಲೆಯನ್ನು 112, ಕೆಲವು ಕಡೆ 115 ರೂಪಾಯಿ ಮಾಡಿದ್ರು. 71ರಿಂದ 115. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಬೆಲೆ ಏರಿಕೆ ಆಗದೆ ಈ ಪರಿಯಲ್ಲಿ ಪೆಟ್ರೋಲ್ ಡೀಸೆಲನ್ನು ಏರಿಸ್ಬಿಟ್ರು. ತೀರಾ ಇತ್ತೀಚೆಗೆ ಒಂದು 2 ತಿಂಗಳಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿಯೂ ಕೂಡ ಬೆಲೆ ಏರಲಿಕ್ಕೆ ಶುರುವಾಯಿತು. ಮ್ಯಾಕ್ಸಿಮಮ್ ಅಂದರೆ $80 ಒಂದು ಕ್ರೂಡ್ ಆಯಿಲ್ ಬೆಲೆ, ಒಂದು ಬ್ಯಾರೆಲ್ ಕ್ರೂಡ್ ಆಯಿಲ್ನ ಬೆಲೆ ಅಷ್ಟಾಯಿತು. ಆದಾಗ್ಯೂ ಇವರು ಮಾತ್ರ, ಇವರು ಇಳಿದಾಗ ಅದನ್ನು ವರ್ಗಾಯಿಸಲಿಲ್ಲ. ಸ್ವಲ್ಪ ಅಲ್ಲಿ ಜಾಸ್ತಿ ಆಯಿತು ಅಂದ ತಕ್ಷಣವೇ ಓ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಜನಗಳ ಮೇಲೆ ಗೂಬೆ ಕೂರಿಸೋದು. ಅರ್ಥಶಾಸ್ತ್ರ ಗೊತ್ತಿರ್ತಕ್ಕಂಥವ್ರು, ವ್ಯಾಪಾರ ವಹಿವಾಟಿನ ಕನಿಷ್ಠ ಜ್ಞಾನ ಇರ್ತಕ್ಕಂಥವ್ರಿಗೆ ಈ ಸತ್ಯ ಎಲ್ಲವೂ ಕೂಡ ಅರ್ಥವಾಗುತ್ತೆ, ಎಷ್ಟು ಮಟ್ಟದಲ್ಲಿ ಇವರು ಕೊಳ್ಳೆ ಹೊಡೆದ್ರು ಅಂತ ಹೇಳಿ. ನೋಡಿ, ಕೇವಲ 7 ವರ್ಷಗಳ ಹಿಂದೆ ಇಡೀ ಈ ತೈಲೋತ್ಪನ್ನಗಳ ಮೇಲೆ ಭಾರತಕ್ಕೆ ಬರ್ತಾ ಇದ್ದಂತಹ ತೆರಿಗೆ ಆದಾಯ 75,000 ಕೋಟಿ ರೂಪಾಯಿಗಳು. ಇಷ್ಟೇಳಿ 75,000 ಕೋಟಿ ರೂಪಾಯಿಗಳು. ಈಗ 3,75,000 ಕೋಟಿ ರೂಪಾಯಿಗಳನ್ನು ಬರೀ ತೈಲದಿಂದ ಇವರು ವಸೂಲಿ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆ ದೀಪಾವಳಿ ಗಿಫ್ಟು, ದೀಪಾವಳಿ ಬಂಪರು, ಅದ್ಭುತ ಇಳಿಕೆ, ಸರ್ಕಾರಕ್ಕೆ ಹೊರೆ. ಯಾವ ಹೊರೆ? ಯಾರಾದರೂ ಎಕ್ಸ್ಪ್ಲೈನ್ ಮಾಡಲಿ. ಸರ್ಕಾರ ಇಲ್ಲಿವರೆಗೂ ಪೆಟ್ರೋಲ್ ಮೇಲೆ 71 ರೂಪಾಯಿಯಿಂದ 115 ರೂಪಾಯಿ ಮಾಡಿ ಎಷ್ಟು ಲಾಭ ಮಾಡಿದೆ 1.5 ವರ್ಷಗಳಲ್ಲಿ ಲೆಕ್ಕ ಹಾಕಬೇಕು. ಈಗ ಕೇಂದ್ರ 5 ರೂಪಾಯಿ ಇಳಿಸ್ತಾ ಇದೆ, ರಾಜ್ಯ 7 ರೂಪಾಯಿ ಇಳಿಸ್ತಾ ಇದೆ. ಕೇಂದ್ರ ಎಲ್ಲ ರಾಜ್ಯಗಳಿಗೆ ಆರ್ಡರ್ ಮಾಡೋದು ಇವರು. ಅವರ ಪಕ್ಷದ್ದೇ ಆಳ್ವಿಕೆ ಇದ್ದರೆ ಬೇರೆ ಕತೆ. ಬೇರೆ ರಾಜ್ಯಗಳು ಅವ್ರಿಗೆ ಬೇರೆ ಆದಾಯದ ಮೂಲ ಇಲ್ಲ ಅಂದರೆ ಏನು ಮಾಡಬೇಕು? ಇವರೇ ಇಳಿಸ್ಬೇಕಾಗಿತ್ತು. 50 ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ, ಇಳಿಸ್ಬೇಕಾಗಿತ್ತು 40 ರೂಪಾಯಿನ. ಅದನ್ನ ಯಾರಾದರೂ ಗಿಫ್ಟ್ ಅಂತ ಕರಿತಾ ಇದ್ರು. ಹೌದಪ್ಪ, ಇದನ್ನು ಗಿಫ್ಟ್ ಅಂತ ಕರೀಬಹುದು ಅಂತೇಳಿ 5 ರೂಪಾಯಿ ಇಳಿಸಿ ನೋಡಿ. ಕೇಂದ್ರ ತುಂಬ ಶಕ್ತವಾಗಿರ್ತಕ್ಕಂಥ, ತಾಕತ್ತಿರ್ತಕ್ಕಂಥ ಒಂದು ಶಕ್ತಿ ಅದು ಕೇಂದ್ರ. ಅವರೆಷ್ಟು ಮಾಡ್ತಾರೆ ಅಂದರೆ ಅವ್ರು 5 ರೂಪಾಯಿ ಮಾಡ್ತಾರೆ, ರಾಜ್ಯಗಳು 7 ರೂಪಾಯಿ. ಅದು ಈ ಆಳ್ವಿಕೆ ಇರುವಂಥ ರಾಜ್ಯಗಳಲ್ಲಿ ಡೀಸೆಲ್ ಮೇಲೆ ಕೇಂದ್ರ 10 ರೂಪಾಯಿ ಇಳಿಕೆ ಮಾಡ್ತಾರೆ, ಇವರು 7 ರೂಪಾಯಿ, ಟೋಟಲ್ 17 ರೂಪಾಯಿ ಆಯಿತು. ಆ ಇಳಿಕೆ ಮಾಡಿದ್ದೀವಿ, ಬಂಪರು, ದೀಪಾವಳಿ ಗಿಫ್ಟು ಏನೂ ಅಲ್ಲ ಸ್ವಾಮಿ. ಇದು ದೇಶದ ಯಾವ ಬಡವನ ಕೂಗಿನ ಮೇಲೆ, ಬಡವನ ಕಷ್ಟದ ಮೇಲೆ, ಅವನ ಕೆಲಸ ಕಳ್ಕೊಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಬಳ ಇಲ್ದಿರೋದ್ರ ಬಗ್ಗೆ ಮಾಡಿರೋ ಬೆಳವಣಿಗೆ ಅಲ್ಲ. ದೇಶಾದ್ಯಂತ ನಡೆದ ಬೈ ಎಲೆಕ್ಷನ್ಗಳಲ್ಲಿ ಮುಟ್ಟಿ ನೋಡಿಕೊಳ್ಳುವಂಥ ಉತ್ತರವನ್ನು ಇವರಿಗೆ, ಈ ಸರ್ಕಾರಕ್ಕೆ ಮತದಾರ ಕೊಟ್ಟಿದ್ದಾನೆ. ಇವು ಸ್ವಂತ ಇವ್ರ ರಾಷ್ಟ್ರೀಯ ಅಧ್ಯಕ್ಷರು ಹಿಮಾಚಲ ಪ್ರದೇಶದಲ್ಲಿ ಮಕಾಡೆ ಮಲಗಿಬಿಟ್ಟಿದ್ದಾರೆ. ಸೋಲು ಸೋಲು ಸೋಲು, ಸುಸ್ತಾದ್ರು. ಓಹೋ, ಹೀಗಾದರೆ ಕಷ್ಟ ನಾವು, ಇದಕ್ಕೆ ಜನರು ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಮಾಡ್ತಾರೆ ಸಿಟ್ಟು ಮಾಡ್ಕೊಳ್ದೆ? ಜನಗಳ ಬಳಿ ಹಣ ಇಲ್ಲ ಸ್ವಾಮಿ, ತೆರಿಗೆ ಕಟ್ಟಿ ಅಂತೀರಾ, ಈ ಕಡೆ ದಾನ ಕೊಡಿ ಅಂತೀರಾ, ಈ ಕಡೆ ಅಡುಗೆ ಎಣ್ಣೆ ಬೆಲೆನೂ ಜಾಸ್ತಿ ಮಾಡಿದ್ರೆ ಅದನ್ನು ಮಾಡಿ ನೋಡೋಣ, ಸುಗ್ರೀವಾಜ್ಞೆ ಮಾಡಿ ಮತ್ತೊಮ್ಮೆ. ಅಗತ್ಯ ವಸ್ತುಗಳು ಯಾವ್ಯಾವ್ದು ಇದೆಯೋ ಸರ್ಕಾರದ ಒಳಗಡೆ ತೊಗೊಂಡು ಬನ್ನಿ, ಅವ್ರನ್ನ ಪ್ರೈವೇಟವ್ರಿಗೆ ಬಿಟ್ಬಿಟ್ರಿ, ಗೋಡೌನಲ್ಲಿ ಸ್ಟೋರ್ ಮಾಡ್ಕೊಳ್ಳಿ ನೀವು ಅಂತೇಳಿ. ಯಾರು ಸ್ಟೋರ್ ಮಾಡಿದ್ದಾನೋ, ಯಾರು ಕಳ್ಳ ಸ್ಟೋರ್ ಮಾಡ್ಕೊಂಡಿದ್ದಾನೋ, ಕಾಳ ಸಂತೆಯಲ್ಲಿ ಮಾರ್ಕೆಟಲ್ಲಿ ಅಭಾವವನ್ನು ಕ್ರಿಯೇಟ್ ಮಾಡಿ ಅಡುಗೆ ಎಣ್ಣೆನ ಯಾರು ಬೆಲೆ ಜಾಸ್ತಿ ಆದಾಗ ಆಚೆ ಬಿಟ್ಟಿದ್ದಾನೋ, ಏನಾದರೂ ಅಂದಾಜಿದೆಯಾ ನಿಮಗೆ? ಅದರಲ್ಲಿ ನಾನು 10 ರೂಪಾಯಿ ಕಡಿಮೆ ಮಾಡ್ತಾ ಇದ್ದೀನಿ. ಸೋಯಾ ತೈಲ, ಸೂರ್ಯಕಾಂತಿ ತೈಲ ಅದು ಬೇರೆ, ನಾನು ಆಮದು ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ, ಆಮದು ಕಡಿಮೆ ಮಾಡ್ತಾ ಈ ಕಥೆ ಬೇರೆ. ಇದರ ನಡುವೆ ಬೆಲೆ ಏರಿಕೆಯಿಂದ ಹೈರಾಣಾಗಿದ್ದಾನೆ. 2,100 ಕೋಟಿ ರೂಪಾಯಿಗಳು ರಾಜ್ಯ ಸರ್ಕಾರಕ್ಕೆ ಹೊರೆ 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 ಅಂತ ಕೇಳಿದೆ. ನೋ, ಹೊರೆ ಅನ್ನೋ ವರ್ಡ್ ಬಳಸಬೇಡಿ. ಇಲ್ಲಿವರೆಗೂ ಎಷ್ಟು ಸಾವಿರ ಕೋಟಿ ಲೂಟಿಯಾಗಿದೆ ತೆರಿಗೆ ಅಂದರೆ ಅದನ್ನು ಮಾತನಾಡಿ. ತೆರಿಗೆ ಲೂಟಿ ಮಾಡಿದ್ದೀರಲ್ಲ, ಎಷ್ಟು ನಿಮಗೆ ಬಂತು, ಎಷ್ಟು ನೀವು ಕಳ್ಕೊಳ್ತಾ ಇದ್ದೀರಿ, ಲಾಭಾಂಶದ ಕೊರತೆ, ಲಾಭಾಂಶ ಕಡಿಮೆ ಆಗಿರೋದು ಎಷ್ಟು ಅಂತ ಮಾತನಾಡೋಣ. ಇದು ಯಾವ ಹೊರೆ ಯಾರಿಗೂ ಅಲ್ಲ. 50 ರೂಪಾಯಿ ಜಾಸ್ತಿ ಮಾಡ್ಕೊಂಡಿದ್ದಾರೆ. ತಿಂಗಳು ತಿಂಗಳುಗಟ್ಟಲೆ ವರ್ಷಗಟ್ಟಲೆಯಿಂದಾನು ಕೂಡ ಚೆನ್ನಾಗಿ ತುಂಬಿಕೊಂಡಿದ್ದಾರೆ ತಿಜೋರಿಗಳನ್ನು. ಅರ್ಥ ಆಯ್ತಾ? ಯಾವುದು ಹೊರೆ ಆಗ್ತಾ ಇಲ್ಲ, ಇದು ಏನೂ ಅಲ್ಲ, ಸುಮ್ಮನೆ ಕಣ್ಣೊರೆಸೋ ತಂತ್ರ. ಇದು ಬಂಪರು, ಇದು ಮಾಸ್ಟರ್ ಸ್ಟ್ರೋಕು, ಇದು ದೀಪಾವಳಿ ಗಿಫ್ಟು, ಯಾವ ಮಣ್ಣಂಗಟ್ಟಿನೂ ಇಲ್ಲ, ಎಲ್ಲ ಸುಳ್ಳು ಇವೆಲ್ಲವೂ ಕೂಡ. ಇದು ಯಾವ ಹೊರೆನೂ ಅಲ್ಲ ಅವ್ರಿಗೆ. ಪೆಟ್ರೋಲ್ ಮೇಲೆ 5 ರೂಪಾಯಿ ಇವರು ಇಳಿಸಿದ್ದಾರೆ ಕೇಂದ್ರ, ಈ ಕಡೆ ಸ್ಟೇಟ್ ಬಂದು 7 ರೂಪಾಯಿ ಇಳಿಸಿದ್ದಾರೆ. ಡೀಸೆಲ್ ಮೇಲೆ 10 ರೂಪಾಯಿ ಕೇಂದ್ರ ಇಳಿಸಿದ್ದಾರೆ, ಸ್ಟೇಟು 7 ರೂಪಾಯಿ ಇಳಿಸಿದ್ದಾರೆ. ಅಂದರೆ 50, 60, 70 ರೂಪಾಯಿವರೆಗೂ ಜಾಸ್ತಿ ಮಾಡಿಬಿಟ್ರಲ್ಲ ಇವರು. 57 ರೂಪಾಯಿ ಇದ್ದದ್ದನ್ನು 100 ರೂಪಾಯಿವರೆಗೂ ಮಾಡಿದ್ರು ಇವರು. 71 ರೂಪಾಯಿ ಇದ್ದದ್ದನ್ನು 115 ರೂಪಾಯಿವರೆಗೂ ಮಾಡಿದ್ರು. ಈಗ 5 ರೂಪಾಯಿ ಇಳಿಸ್ತೆ. 5 ರಾಜ್ಯ ಚುನಾವಣೆ ಬರ್ತಾ ಇದೆ, ಇನ್ನು ಶುರು ಭಯ ಇವ್ರಿಗೆ, ಏನಾಗ್ಬಿಡುತ್ತೋ ಅಲ್ಲಿ, ಏನಾಗ್ಬಿಡುತ್ತೋ ಅಂತೇಳಿ ನಾಟಕ, ಬೆಲೆ ಇಳಿಸುವ ನಾಟಕ ಇದು. ರಾಜ್ಯದಿಂದ ಪೆಟ್ರೋಲ್ ಡೀಸೆಲ್ಗೆ ತಲಾ 7 ರೂಪಾಯಿ ಇಳಿಸಿದ್ದಾರೆ. ರಾಜ್ಯದಲ್ಲಿ ಪೆಟ್ರೋಲ್ 102ಕ್ಕೆ, ಡೀಸೆಲ್ 87ಕ್ಕೆ ಇವರಿಗೆ ಸಿಗುತ್ತೆ. ಈಗ ಇನ್ನೇನೋ 81 ರೂಪಾಯಿಗೆ ಇಳಿದು ಬಿಡುತ್ತೆ ಅಂತ ಇವರು ಮಾತನಾಡ್ತಾ ಇದ್ರು. ವೆಯ್ಟ್ ಮಾಡೋಣ, ಅದರ ಅಂದಾಜು ಬೆಲೆ ಎಷ್ಟಕ್ಕೆ ಕಡಿಮೆ ಆಗುತ್ತೆ ಅಂತ ಹೇಳಿ. ಕಳೆದ 18 ತಿಂಗಳಲ್ಲಿ ಪೆಟ್ರೋಲ್ ದರ ಏರಿಕೆಯಾಗಿದ್ದು 38ರಿಂದ 38 ರೂಪಾಯಿ 93 ಪೈಸಾ, 39 ರೂಪಾಯಿ ಅಂತ ಅಂದುಕೊಳ್ಳೋಣ. ಕಳೆದ 18 ತಿಂಗಳು ಅಂದರೆ 1.5 ವರ್ಷ ಎಕ್ಸಾಕ್ಟಾಗಿ ಕೋವಿಡ್ ಟೈಮ್ ಇದು.
ಕೋವಿಡ್ ಎಷ್ಟು ತಿಂಗಳಿಂದ ಭಾರತವನ್ನು ಕಾಡ್ತಾ ಇದೆಯೋ ಆ ಟೈಮಲ್ಲೇ ನೋಡ್ಕೊಂಡು 18 ತಿಂಗಳಿಂದ ಕಾಡ್ತಾ ಇದೆ. ಅದೇ ಟೈಮ್ ನೋಡ್ಕೊಂಡು ಇವ್ರು ಮಾಡಿದಂಥ ಬೆಲೆ ಏರಿಕೆ 38 ರೂಪಾಯಿ 93 ಪೈಸೆ ಪೆಟ್ರೋಲ್ಗೆ. ಕಳೆದ 18 ತಿಂಗಳಲ್ಲಿ ಡೀಸೆಲ್ಗೆ 29 ರೂಪಾಯಿ 24 ಪೈಸೆ. ಡೀಸೆಲ್ ಅಂದರೆ ಭಾರತದ ನರನಾಡಿಯದು. ಭಾರತದಲ್ಲಿ ಒಂದು ಕಡೆಯಿಂದ ಗೂಡ್ಸ್ ಇನ್ನೊಂದು ಕಡೆಗೆ ಹೋಗಬೇಕು ಅಂತ ಹೇಳಿದ್ರೆ ಡೀಸೆಲ್ ಅತ್ಯಂತ ಅವಶ್ಯಕ. ಲಾರಿ ಯಾರೋ ರಾಗಿ ಸಾಗಿಸ್ತಾರೆ, ತರಕಾರಿ ಸಾಗಿಸ್ತಾರೆ, ಹಣ್ಣು ಹಂಪಲು ಸಾಗಿಸ್ತಾರೆ, ದಿನಸಿ ಸಾಗಿಸ್ತಾರೆ, ಬೇರೆ ಬೇರೆ ಪದಾರ್ಥಗಳನ್ನು ಸಾಗಿಸ್ತಾರೆ. ಯಾವುದೋ ಗೂಡ್ಸ್ ಬರುತ್ತೆ ಅಂದರೆ ಆ ಗೂಡ್ಸ್ ಬೆಲೆ ಇವತ್ತು ಯಾಕಿಷ್ಟು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಈ ಒಂದು ಡೀಸೆಲ್ ಬೆಲೆ ಜಾಸ್ತಿ ಆಗದ ಕಾರಣ. ಅವನಿಗೂ ದಾರಿ ಇಲ್ಲ, ಲಾರಿ ಓನರ್ಗೂ ಅಥವಾ ಲಾರಿ ಚಾಲಕನಿಗೂ ಏನು ದಾರಿ ಇದೆ ಅವನಿಗೆ? ಅವ್ನು ಡೀಸೆಲ್ ಜಾಸ್ತಿ ಹಾಕಿಸ್ಬೇಕು, ಕೊಡ್ರಪ್ಪ ನನಗೆ, ನಾನು ಇಷ್ಟು ಕಡಿಮೆಗೆ ನಾನು ಅದನ್ನು ಬರೋಕ್ಕಾಗಲ್ಲ ಅಲ್ಲಿ ಅಂತ ಅವ್ನು ಮಾತನಾಡ್ತಾನೆ. ಸಹಜವಾಗಿ ಅದನ್ನು ಗ್ರಾಹಕರಿಗೆ ವರ್ಗಾವಣೆ ಆಗುತ್ತೆ. ನಾವು ಈ ಊಟ ರಾಗಿ ಬಳಸ್ತೀವೋ, ಅಕ್ಕಿ ಬಳಸ್ತೀವೋ, ತರಕಾರಿ ಬಳಸ್ತೀವೋ, ಹಣ್ಣು ಹಂಪಲು ಬಳಸ್ತೀವೋ, ಹಾಲು ಬಳಸ್ತೀವೋ, ಎಲ್ಲವುಗಳ ಮೇಲೆ ಆಟೋಮೆಟಿಕ್ಕಾಗಿ ಬೆಲೆ ಜಾಸ್ತಿ ಆಗಿಬಿಡುತ್ತೆ. ಇದ್ರ ಬಗ್ಗೆ ಗಮನ ಇರಲಿಲ್ಲ ಇವ್ರಿಗೆ. ಚೆನ್ನಾಗಿ ತೆರಿಗೆ ಲೂಟಿ ಆಯಿತು ಅಂದರೆ ಹೇಳ್ದೆ ನಾನು ಆಗಲೇ, ನಾವೇನು ಸಂಸಾರಕ್ಕೆ ದುಡಿತಾ ಇದ್ದೀವಾ, ದುಡಿತಿರೋದೆಲ್ಲ ಸರ್ಕಾರಕ್ಕೆ ಇಡಬೇಕಾ ಅಂತ ಪ್ರಶ್ನೆ ಐತಿಲ್ಲಿ. ಈಗ ಇಳಿಕೆ ಮಾಡೋದು ಅರ್ಧಕ್ಕಿಂತನೂ ಕಡಿಮೆ, ಅರ್ಧವೂ ಅಲ್ಲ, ಅದು ಕಾಲು ಭಾಗವೂ ಅಲ್ಲ. ಬೆಟ್ಟದಷ್ಟು ಹೊರೆ ಒರೆಸ್ಬಿಟ್ಟು ಇರಪ್ಪ ಒಂದು ಹುಲ್ಕಡ್ಡಿ ತೆಗೆದುಬಿಡ್ತೀನಿ ಅದ್ರಲ್ಲಿ, ಪಾಪ ನಿಂಗೆ ಜಾಸ್ತಿ ತೂಕ ಆಗ್ತಾ ಇದೆ, ಒಂದೇ ಒಂದು ಹುಲ್ಕಡ್ಡಿ ನಾನು ತೆಗೆದೆ, ನನಗೆ ಹೊರೆ ಆಗ್ತಿದೆಯಪ್ಪ ಇವಾಗ, ನಾನು ಹೊತ್ಕೋಬೇಕಪ್ಪ ಈ ಹುಲ್ಕಡ್ಡಿ ಅಂತ ಹೇಳಿದ್ರೆ ಎಂಥ ನಗೆ ಪಾಟಲೋ ಅಂಥ ನಿರ್ಧಾರ ಇದು. ಜನರ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನು ಕೇಂದ್ರ ಮಾಡಿದೆ. ಸಣ್ಣ ಪ್ರಮಾಣದಲ್ಲಿ ಬೆಲೆ ಇಳಿಕೆ ಮಾಡಿಬಿಟ್ಟು ಕೊಚ್ಕೊಳ್ಳೋಕೆ ಹೊರಟುಬಿಟ್ಟಿದೆ. ನಾನು ಇಳಿಸ್ತೆ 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 ಅಂತ ಹೇಳಿ ದಿನೇ ದಿನೇ 30 ಪೈಸೆ ಶುರುವಾಗುತ್ತೆ. 30 ಪೈಸಾ ಎಷ್ಟು ದಿನ ಏರಿಕೆ ಆಗಿಲ್ಲ ಇದು ಹೇಳಿ. ಆ ರೀತಿ ಏರಿಸಿ ಈಗ ಸಣ್ಣ ಪ್ರಮಾಣದಲ್ಲಿ ಸುಂಕವನ್ನು ಕೇಂದ್ರ ಇಳಿಸಿದೆ.